ಮೈಸೂರು ದಸರಾ ಸಂಭ್ರಮ. chickaballapura ತಾಲೂಕಿನ ನಂದಿ ಗ್ರಾಮದಲ್ಲಿ ಸ್ವಾತಿ ಸುರೇಶ್ ರವರ ಮನೆಯಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಸ್ವಾತಿರವರು ತಮ್ಮ ಮನೆಯಲ್ಲಿ ಸುಮಾರು ನಾನೂರರಿಂದ ಐನೂರು ಗೊಂಬೆಗಳನ್ನು ಕೂರಿಸಿದ್ದಾರೆ. ಈ ಗೊಂಬೆಗಳು ಒಂಬತ್ತು ದಿನಗಳ ಕಾಲ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜೆ ಸಲ್ಲಿಸುತ್ತಾರೆ. ನಂತರ ಮನೆಗೆ ಬಂದ ಮುತ್ತೈದರಿಗೆ ಅರಿಶಿಣ, ಕುಂಕುಮ, ತಾಂಬೂಲ ನೀಡುತ್ತೇವೆ ಎಂದ ಸ್ವಾತಿರವರು.
रघुकुल के पालनहार केशव हरि नारायण केशव हरि नारायण कुलभूषण राजीवलोचन रमण आत्मा राम आनंद रमण अच्युत केशव हरि नारायण अच्युत केशव हरि नारायण भवभयहरण वंदित चरण रघुकुलभूषण राजीवलोचन रघुकुलभूषण राजीवलोचन आदि नारायण सत्यनारायण सच्चिदानंद सत्यनारायण आत्मा राम आनंद रमण अच्युत केशव राम आनंद रमण अच्युत केशव हरि नारायण भवभयहरण वंदित चरण रघुकुलभूषण राजीवलोचन चिदानंद सत्यनारायण आत्मा राम आनंद रमण अच्युत केशव हरि नारायण आत्मा राम आनंद रमण अच्युत। राम नाम ने सबको तारा, आदि अनंता तू ही सहारा, ओ रघुकुल के पालनहारा, करते हैं अच्युत केशव हरि।
ಸ್ವಾತಿರವರು ಮಾತನಾಡುತ್ತಾ, ನಾವು ಪ್ರತಿ ವರ್ಷ ದಸರಾ ಹಬ್ಬದ ಪ್ರಯುಕ್ತ ನಮ್ಮ ಮನೆಯಲ್ಲಿ ಗೊಂಬೆಗಳು ಇಡುತ್ತೇವೆ. ನಾವು ಹೊರ ರಾಜ್ಯಗಳಿಗೆ ಪ್ರವಾಸ ಹೋದ ಸಂದರ್ಭದಲ್ಲಿ ಅಲ್ಲಿಂದ ಇಷ್ಟವಾದ ಗೊಂಬೆಗಳು ತಂದು ಇಟ್ಟಿದ್ದು, ದಸರಾ ಹಬ್ಬದ ಸಂದರ್ಭದಲ್ಲಿ ಈ ಗೊಂಬೆಗಳನ್ನು ಮನೆಯಲ್ಲಿ ಕೂರಿಸುತ್ತೇವೆ ಎಂದ ಸ್ವಾತಿರವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾತಿ, ವಕೀಲ ವೃತ್ತಿ ಮಾಡ್ತಾಯಿದ್ದೀನಿ. ನನ್ನ ನಾವಿರೋದು ನಂದಿಯಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಹಬ್ಬದ ಪ್ರಯುಕ್ತ ನಮ್ಮ ಮನೆಯಲ್ಲಿ ಬೊಮ್ಮೆ ಕುಂದಿರಿಸಿ ದಿನ ನವರಾತ್ರಿ ಒಂಬತ್ತು ದಿನವೂ ಪೂಜೆ ನಡೀತದೆ. ಮತ್ತು ವಿಶೇಷವಾಗಿ ಈ ವರ್ಷ ನಾವು ಕೃಷ್ಣಗಿರಿಯಿಂದ ತಂದಿದ್ದೀವಿ ಘಟೋತ್ಕಚ ಸೆಟ್ ಅಂತ. ವಿವಾಹ ಭೋಜನಂಬು ಹಾಡು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಮಾಯಾಬಜಾರ್ದಲ್ಲಿರೋದು. ಹಾಗೆ ಕ್ಷೀರಸಾಗರ ಮದನ ಮದುವೆ ಸೆಟ್ಟು, ಸನ್ ಸಂತೋಷ ಸಂತೋಷ್ ಮಾತೆ ಪೂಜೆ ಸೆಟ್ಟು, ವಿವಿಧ ಬೊಂಬೆಗಳೆಲ್ಲ ತಗೊಂಡು ಬಂದು ಕುಂದಿರ್ಸಿದ್ದೀವಿ. ಮತ್ತು ನಾವು ದೇಶ ವಿದೇಶಗಳು ಪ್ರವಾಸ ಹೋದಾಗ ಅಲ್ಲಿಂದನೂ ನಮಗೆ ಇಷ್ಟವಾದಂಥ ಬೊಂಬೆಗಳು, ಅಲ್ಲಿಂದ ತರೋ ಅಂತಹ ಬೊಂಬೆಗಳು ತಗೊಂಡು ಬಂದು ಪೂಜೆಯನ್ನು ಮಾಡ್ತೀವಿ. ಅದಕ್ಕೂ ಸುಮಾರು
ಎಷ್ಟು ಈ ಈ ಬಾರಿ ಎಷ್ಟು ಗೊಂಬೆಗಳು ಕೂರಿಸಿದ್ದೀರಾ?
ಸುಮಾರು ಒಂದು ನಾನ್ನೂರು ಬೊಂಬೆಗಳು ಇರಬಹುದು.
ಪ್ರತಿ ವರ್ಷನೂ ಇದೇ ಥರ ಮಾಡ್ತೀರಾ?
ಪ್ರತಿ ವರ್ಷವೂ ಮಾಡ್ತೀವಿ.
ಈ ವರ್ಷ ಏನಾದರೂ ವಿಶೇಷ?
ಈ ವರ್ಷ
ಈ ವರ್ಷ ಹೊಸದಾಗಿ ಏನಾದರೂ ತಂದಿರೋದು?
ಅದೇ ಘಟೋ ಘಟೋತ್ಕಚ.
ಈ ಘಟೋತ್ಕಚ ಸೆಟ್ಟು, ಮಾಯಾಬಜಾರ್ ಘಟೋತ್ಕಚ ಸೆಟ್ಟು, ಮತ್ತು ಕ್ಷೀರಸಾಗರ ಮದನ ಸೆಟ್ಟು, ಮದುವೆ ಸೆಟ್ಟು, ಸಂತೋಷಿ ಮಾತಾ ಪೂಜೆದು, ಮತ್ತು ರಾಧಾಕೃಷ್ಣ, ಇನ್ನು ವಿವಿಧ ಹಲವಾರು ಸೆಟ್ಟುಗಳು ತಗೊಂಡು ಬಂದಿದ್ದೀವಿ.
ಹಾಂ ಹಾಂ
ಪ್ರತಿ ವರ್ಷದಂತೆ ನಾವು ಈ ಬಾರಿಯೂ ಅದ್ಧೂರಿಯಾಗಿ ಬೊಂಬೆನ ಪೂಜೆ ಮಾಡ್ತಾಯಿದ್ದೀವಿ. ಮತ್ತು ಊರಿನ ಊರಲ್ಲಿ ಎಲ್ಲ ಹೆಂಗ್ಸು ಮುತ್ತೈದೆಗಳು ಮುತ್ತೈದೆಗಳನ್ನ ಕರೆದು ಕುಂಕುಮ ಕೊಟ್ಟು ಮಕ್ಕಳಿಗೆ ಹನ್ ಸ್ವೀಟ್ ಅದು ಹಂಚ್ಬಿಟ್ಟು ಹಂಚಿ ಪೂಜೆ ಮಾಡ್ತೀವಿ.
ಮುತ್ತೈದೆ.
ನಿಮ್ಮ ಹೆಸರು?
ಸ್ವಾತಿ ಅಂತ.
ಸ್ವಾತಿ ಸುರೇಶ್ ಅಂತ ನಮ್ಮ ಫ್ರೆಂಡು. ವರ್ಷ ವರ್ಷವೂ ಕೂರಿಸ್ತಾರೆ ಬೊಂಬೆಗಳನ್ನ, ಅದಕ್ಕೆ ನೋಡೋಕ್ಕೋಸ್ಕರ ಬಂದಿದ್ದೀರಿ. ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಕೂರಿಸ್ತಾರೆ, ತುಂಬ ಚೆನ್ನಾಗಿ ಇದು ಮಾಡ್ತಾರೆ ವರ್ಷ ವರ್ಷವೂ. ಸರಿ ಬಿಡಿ. ಸುಮಾರು ಒಂದು ನಾನ್ನೂರಿಂದ ಐನೂರು ಬೊಂಬೆಗಳು ವರ್ಷ ವರ್ಷ ಇಡ್ತಾರೆ, ತುಂಬ ಚೆನ್ನಾಗಿ ಇಟ್ಟಿರ್ತಾರೆ. ವರ್ಷವೂ ಎಲ್ಲರನ್ನೂ ಕರೀತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಅಲ್ಲ, ಈಗ ಇವರು ಅದು ದಸರಾ ಹಬ್ಬದ ಪ್ರಯುಕ್ತ ಗೊಂಬೆ ಕೂರಿಸಿದ್ರು, ನಿಮ್ಗೆ ಏನು ಅನ್ಸುತ್ತೆ ಇವರ ಒಂದು ಇದು?
ತುಂಬ ಖುಷಿ ಆಗುತ್ತೆ. ವರ್ಷ ವರ್ಷವೂ ಕರೀತಾರಲ್ವ, ತುಂಬ ಖುಷಿ ಆಗುತ್ತೆ.
ಸರಿ, ನಿಮ್ಮ ಹೆಸರು?
ಸವಿತಾ.